ಈಗ ಶಾಲೆಗಳ ಜವಾಬ್ದಾರಿ ಏನು ಅನ್ನತಕ್ಕಂಥದ್ದು ನಮ್ಮೆಲ್ಲ ಮಾತನಾಡೋಣ. ಆದರೆ ಈಗ ಮನೆಯಲ್ಲಿ ಬಹುತೇಕ ಮಕ್ಕಳಿದ್ದಾರೆ, ಪಾಲಕ್ ಪೋಷಕರು ಇರೋದ್ರಿಂದ ಅವರು ಏನು ಜಾಗ್ರತೆ ವಹಿಸಬೇಕು ಅನ್ನೋದು ಒಂದು ಕಡೆ ಎಲ್ಲೋ ಒಂದು ಕಡೆ ಮೊದಲು ಕೂಡ, ಮೊದಲ ಕೋವಿಡ್ ಸಂದರ್ಭದಲ್ಲಿ ಕೂಡ ಅತ್ಯಂತ ಹೆಚ್ಚು ಮಕ್ಕಳಿಗೆ ತಗಲಿತ್ತು. ಆದರೆ ಅದು ಪ್ರೆಸಿಪಿಟೇಟಿವ್ ಮೆಷರ್ಸಲ್ಲಿ ನಮಗೆ ಕಾಣಿಸ್ಕೊಳ್ತಾ ಇರಲಿಲ್ಲ ಸಣ್ಣ ಪ್ರಮಾಣದಲ್ಲಿ. ಇವತ್ತಿಗೂ ಕೂಡ ಈ ವೇರಿಯಂಟ್ ಏನಿದೆ, JN.1 ಆಗಿರ್ಬೋದು ಅಥವಾ NB.1 ಆಗಿರ್ಬೋದು, ಇವೆಲ್ಲವೂ ಕೂಡ 4ರಿಂದ 5 ದಿನಗಳ ಕಾಲ ಅದು ಜ್ವರ, ತಲೆನೋವು ಅಥವಾ ಒಂದಷ್ಟು ಮೈಕೈ ನೋವು ಅಥವಾ ಈ ಥರದ್ದೇ ಸಿಂಪ್ಟಮ್ಸ್ ಇರ್ತಕ್ಕಂಥದ್ದು, ಅದು ಹಾಗೆ ಫೇಡ್ ಆಗ್ತಕ್ಕಂಥದ್ದು ಕೂಡ. ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಜಾಗ್ರತೆ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆ.
ಸವಲತ್ತುಗಳು.
ಮೇಯ್ನ್ ಏನು ಅಂದರೆ ಈ ಒಬ್ಬರಿಂದ ಒಬ್ಬರು ಹರಡತಕ್ಕಂಥದ್ದನ್ನು ತಡೆ ಹಿಡಿತಕ್ಕಂಥದ್ದು. ಅಂದರೆ ಹಿರಿಯರು ಏನಿರ್ತಾರೆ ಮನೆಯಲ್ಲಿ, ಜೊತೆಗೆ ಮಕ್ಕಳೇನಿರ್ತಾರೆ, ಇವರಿಬ್ಬರು ಕೂಡ ಅವರು ಸೆನ್ಸಿಟಿವ್ ಇರ್ತಾರೆ, ಮಕ್ಕಳು ಹರಡಿಸೋ ಅಂತ ಇದಿರುತ್ತೆ. ಆದರೆ ಇಮ್ಯುನಿಟಿ ಫ್ಯಾಕ್ಟರ್ನ ನಾವು ಮರ್ತೇ ಬಿಟ್ಟಿದ್ದೀವಿ 4-5 ವರ್ಷದಿಂದ. ಇಮ್ಯುನಿಟಿ ಆ ಕೋವಿಡ್ ಬಂದ ಸಂದರ್ಭದಲ್ಲಿ ಆ ಒಂದು 500 ದಿನ ನಾನು ಆಗಿನ ಲೆಕ್ಕ ಹಾಕೋದಾದರೆ, ನಾವು ಶೈಕ್ಷಣಿಕ, ನಾನು ಅವತ್ತು ಕೂಡ ವಾದ ಮಾಡ್ತಾ ಇದ್ದೆ, ನಮ್ಮನ್ನೆಲ್ಲ ಬಿಗಿನಿಂಗ್ ಬೈಕೊಂಡ್ರು, ನೀವು ಎಲ್ಲವನ್ನ ಬಂದ್ ಮಾಡಿ ಶಾಲೆ ಮಾತ್ರ ತೆರೀರಿ ಅಂದಿದ್ದೆ. ಯಾಕೆ ಅಂದರೆ 500 ದಿನ ನಮ್ಮ ಮಕ್ಕಳಿಗೆ ಅನ್ಯಾಯ ಆಯಿತು. ಆ ಅನ್ಯಾಯ ಯಾಕಂದರೆ ಎಲ್ಲರಿಗೂ ಹೊಸತದು, ಆ ಒಂದು ಗಾಬರಿ, ಆ ಒಂದು ಇದು. ಇಂಥ ಸಂದರ್ಭದಲ್ಲಿ ಇವತ್ತು ಕೂಡ ನಾವೇನು ಹೇಳಬೇಕು, ನಾವು ಫಸ್ಟು ಜನ ಜಾಗೃತಿ ಆಗಬೇಕು, ನಾವು ಸರಿ ಹೋಗಬೇಕು, ಆ ನಂತರ ಮಕ್ಕಳನ್ನ ಸುರಕ್ಷಿತವಾಗಿ ಮೇಂಟೈನ್ ಮಾಡಬೇಕು, ತದನಂತರ ಶಾಲೆಗಳು ಏನು ಮಾಡಬೇಕು, ಪಾಲಕ್ ಪೋಷಕರು ಏನು ಮಾಡಬೇಕು ಅಂತಕ್ಕಂಥದ್ದು ಖಂಡಿತವಾಗ್ಲೂ SOPಗಳು ಆಗಬೇಕಾಗತ್ತೆ. ಅದು ಮೊದಲಿನ ಅನುಭವ ಇದೆ, ಅನುಭವದ ಪಾಠವನ್ನೇ ಈಗ ಮತ್ತೆ ಪುನರಾವರ್ತನೆ ಮಾಡಿದ್ರೆ ಖಂಡಿತವಾಗ್ಲೂ ಅದು ಒಂದಷ್ಟು ತಡೆಗಟ್ಟೋದಕ್ಕೆ ನಮ್ಮ ಪಾತ್ರವು ಒಳ್ಳೆತು ಅಂತ ನಾನು ಭಾವಿಸ್ತೇನೆ.
ಓಕೆ, ಅನ್ಸರ್ ಅಹಮದ್ ಸರ್ ಅವರು, ಈಗ ಆರೋಗ್ಯ ಇಲಾಖೆ ಯಾವ ರೀತಿ ಗೈಡ್ಲೈನ್ಸನ್ನು ಹೊರಡಿಸುತ್ತೆ ಅನ್ನುವಂಥದ್ದು ಒಂದು ಕಡೆ ಪ್ರಶ್ನೆ ಪ್ರಮುಖವಾದರೆ, ನಾನು ಇಷ್ಟೊತ್ತು ಶಶಿಕುಮಾರ್ ಅವ್ರನ್ನ ಕೇಳ್ತಾ ಇದ್ದೆ. ಅಂದರೆ ಮಕ್ಕಳುಗಳು ಸ್ಕೂಲಿಗೆ ಬೇರೆ ಈಗ ಹೋಗೋದ್ರಿಂದ ಕೇಸ್ಗಳು ಎಲ್ಲಿ ಡಬಲ್ ಆಗುತ್ತೋ, ಮಕ್ಕಳೇ ರೀಸನ್ ಆಗಿಬಿಡ್ತಾರೋ ಅನ್ನೋ ಆತಂಕ ಇದೆ. ಸೊ ಏನು ಹೇಳ್ತೀರಿ?
ನನಗನ್ಸುತ್ತೆ ಈಗ ಆತಂಕ ಪಡೋದೇನು ಬೇಕಾಗಿಲ್ಲ. ನಿನ್ನೆ ನಮ್ಮ ಆರೋಗ್ಯ ಇಲಾಖೆ ಎರಡೆರಡು meeting continuous DHS DS meetings ಆಗ್ತಿದೆ ಅಂತ ನಮ್ಮ ಫ್ರೆಂಡ್ಸ್ ಹೇಳಿದ್ರು. ಆಮೇಲೆ ನಮ್ಮ ಕಮಿಷನರ್, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಏನೇನು ಜಾಗೃತಿ ತಗೊಳ್ಬೇಕು, ಯಾವ ಥರ ನಡ್ಸ್ಕೊಳ್ಬೇಕು ತಗೊಳ್ತಿದ್ದಾರೆ. ಪ್ಲಸ್ WHO, ICMR ಕಡೆಯಿಂದನೂ ಇನ್ನೂ ಗೈಡ್ಲೈನ್ಸ್ ಬಂದಿಲ್ಲ. ನಾವು ಹಳೆ ಗೈಡ್ಲೈನ್ಸ್ ಏನಿದೆ, ಶಶಿಕುಮಾರ್ ಹೇಳ್ದಂಗೆ ಅದೇ ಗೈಡ್ಲೈನ್ಸ್ ಫಾಲೋ ಅಪ್ ಮಾಡಬೇಕು. ಬಟ್ ಸ್ಕೂಲ್ಗಳು ನಿಲ್ಲಿಸೋದು ನಾನು ಅದರ ನಿಜವಾಗ್ಲೂ ನಾನು ಅದನ್ನು ಪ್ರೋತ್ಸಾಹ ಮಾಡಲ್ಲ.
ಪ್ರೋತ್ಸಾಹ ಮಾಡಲ್ಲ.
ಯಾಕಂದರೆ ಎಜುಕೇಷನ್ is very important. ಸ್ವಲ್ಪ ಆದರೆ ಯಾರಿಗಾದ್ರೂ ಕೆಮ್ಮು ಜ್ವರ ಏನಾದರೂ ಬಂದರೆ ಟೀಚರ್ಗಳು ಗೊತ್ತಾಗುತ್ತೆ. ಈಗ ಟೆಂಪ್ರೇಚರ್ ಚೆಕ್ ಮಾಡ್ಕೊಳ್ಳಿ, 100.4 ಮೇಲ್ಗಡೆ ಇದ್ದರೆ ದಯವಿಟ್ಟು ಅವ್ರನ್ನ ಮನೆಗೆ ಕಳಿಸ್ಬಿಡಿ, ಕ್ವಾರಂಟೈನ್ ಮಾಡಿ ಅಷ್ಟೇ. ಅದು ಬಿಟ್ಟರೆ ಬೇರೆ ನಿಮಗೆಲ್ಲ ಗೊತ್ತಿದೆ. ಈಗ ತಾವೇ ಆಲ್ಮೋಸ್ಟ್ 10 ಮಿನಿಟ್ಸ್ ಮಾತಾಡಿದ್ದೀರಾ, ಪಬ್ಲಿಕ್ ಗೊತ್ತಿದೆ ಏನೇನು ಮಾಡಬೇಕು, ಏನೇನು ಸಲಹೆ ಕೊಡಬೇಕು ಎಲ್ಲ ಗೊತ್ತಿದೆ.
2-3 ಸಲ ಅನುಭವ ಆಗೋಗಿದೆ.
ಅನುಭವ ಆಗಿದೆ. ಅದಕ್ಕೆ ಎಲ್ಲ ಎಕ್ಸ್ಪರ್ಟ್ಸ್ ಆಗಿಬಿಟ್ಟಿದ್ದಾರೆ ಡಾಕ್ಟ್ರುಗಳು. ನಾವು ಹೇಳೋದೇನು ಬೇಕಾಗಿಲ್ಲ, ನೀವುಗಳೇ ಈಗ ಅವರೇ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೆ ಹೇಳ್ಕೊಡ್ತಾರೆ. ಆಮೇಲೆ ಕಾಂಪ್ಲಿಕೇಟೆಡ್ ಕ್ವಶನ್ಸ್ ಕೇಳ್ತಾರೆ, ಈ ಜೀನೋಮ್ ಸೀಕ್ವೆನ್ಸ್ ಏನು, ಇದು ಏನು ಅಂದ್ಬಿಟ್ಟು. ಅದ್ರ ಬಗ್ಗೆ ಬೇಕಂದರೆ ಒಂದು ನಾನು ತಿಳಿಸ್ತೀನಿ.
ಹಾ ಹಾ ಹ್ಮ್ ಹ್ಮ್
ಈಗ ಬಂದಿರೋದು ನಮಗೆ NB.181 ಅಂದ್ಬಿಟ್ಟು ತಮಿಳ್ನಾಡಿನಲ್ಲಿ ಬಂದಿದೆ, ಅದು ವೇರಿಯಂಟು.
ಹೌದು.
ಈಗ ಫಾರ್ ಎಕ್ಸಾಂಪಲ್ ಇದು ನೀವುಗಳು ಅರ್ಥ ಮಾಡ್ಕೊಳ್ತೀರಾ. ಈಗ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬ ಕಳ್ಳ ಪೊಲೀಸವ್ರು ಹಿಡಿತಾರೆ. ಆ ಕಳ್ಳನಿಗೆ ಹಿಡಿದ್ರೆ ಏನು ಮಾಡ್ತಾನವನು, ಹಿಡಿದ ಮೇಲೆ ಎಲ್ಲ ಹೊಡೆದ ಮೇಲೆ ಎಲ್ಲ ಆದಮೇಲೆ ಏನಾಗುತ್ತೆ, ನೆಕ್ಸ್ಟು ಅವ್ನು ಕಳ್ಳನೇ, ಅವನೇನೊಂದು ವೇಷ ಬದಲಾಯಿಸ್ತಾನೆ.
ಹ್ಮ್
ಯಾಕಂದರೆ ಅದೇ ವೇಷದಲ್ಲಿ ಹೋದರೆ ಏನಾಗುತ್ತೆ, ಪೊಲೀಸರನ್ನ ಹಿಡಿತಾರೆ, ಅವನ್ನ ಗೊತ್ತಾಗುತ್ತೆ.
ಗೊತ್ತಾಗತ್ತಲ್ಲ ಅಂತ. ಹಾ ಹಾ ಹಾ
ಅದಕ್ಕೆ ಇದೇ ಥರ ನಮ್ಮ ಬ್ಯಾಕ್ಟೀರಿಯಾ, ನಮ್ಮ ವೈರಸ್ಸು ಚೇಂಜ್ ಆಗುತ್ತೆ. ಅದಕ್ಕೆ ಜೆನೆಟಿಕ್ ಮ್ಯೂಟೇಷನ್ ಅಂತಾರೆ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಜೆನೆಟಿಕ್ ಮ್ಯಾಪ್ ಇದು ಸೀಕ್ವೆನ್ಸೇ ಚೇಂಜ್ ಮಾಡ್ಕೊಳ್ಳುತ್ತೆ, ಮಾಡಿಕೊಂಡು ಬೇರೆ ರೀತಿಯಲ್ಲಿ ಬರುತ್ತೆ ಪವರ್ಫುಲ್ಲಾಗಿ. ಆಮೇಲೆ ವ್ಯಾಕ್ಸಿನೇಷನ್ ಹಾಕ್ಕೊಂಡಿದ್ದಾರಲ್ಲ, ಅದರಲ್ಲಿ ನಾನು ಇವತ್ತು ಕೇಳಿದೆ, ನಮ್ಮ ಅಮೆರಿಕದಲ್ಲಿರೋ ಫ್ರೆಂಡ್ಸು, ಯುರೋಪ್ನಲ್ಲಿರೋ ಫ್ರೆಂಡ್ಸ್ ಕೇಳಿದೆ, 30-40% ಹೆಲ್ಪ್ ಆಗುತ್ತಂತೆ ಹಳೆ ವ್ಯಾಕ್ಸಿನ್.
ಹ್ಮ್ ಹ್ಮ್
ಆಮೇಲೆ 24-25 ವ್ಯಾಕ್ಸಿನ್ ಬಂದಿರೋದು, ಅದು ಡೆಫಿನೆಟ್ಲಿ ಸಿವಿಯಾರಿಟಿ, ತೀವ್ರತೆ, ಹಾಸ್ಪಿಟಲೈಸೇಷನ್, ಡೆತ್ತನ್ನು ಅವಾಯ್ಡ್ ಮಾಡುತ್ತೆ.
ಹ್ಮ್ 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 ಓಕೆ, ಈಗ ನಾವು ಮೊನ್ನೆಯೂ ಕೊರೋನಾದ ಬಗ್ಗೆ ಮಾತಾಡಿದಾಗ ಇದೇ ವ್ಯಾಕ್ಸಿನ್ ಬಗ್ಗೆ ಮಾತಾಡಿದ್ವಿ. ಡಾಕ್ಟರ್ ಆಂಜನಪ್ಪ ಸರ್ ಇದ್ರು ಅದನ್ನು ಉತ್ತರ ಕೊಡಲಿಕ್ಕೆ. ಅಂದರೆ ಹಾಕಿಸ್ಕೊಂಡಿರೋ ವ್ಯಾಕ್ಸಿನ್ ಇದಕ್ಕೂ ಕೂಡ ವರ್ಕ್ ಮಾಡುತ್ತಾ, ಇನ್ನೂ ಕೂಡ ಪವರ್ಫುಲ್ ಆಗಿದೆಯಾ, ನಮ್ಮ ಬಾಡಿಯಲ್ಲಿ ಅದು ಇನ್ನೂ ಇದೆಯಾ ಅನ್ನೋದನ್ನು ಕೇಳ್ತಾ ಇದ್ದೆ. ಸೊ ನೀವು ನಿಮ್ಮ ಫ್ರೆಂಡ್ಸ್ನ ಕೇಳ್ತಾ ಇದ್ದೀನಿ ಅಂದ್ರಿ.
ಹೌದು, ಅದ್ರ ಬಗ್ಗೆ ಹೇಳ್ತೀನಿ. ಎನಿ ವ್ಯಾಕ್ಸಿನು, ಈಗ ಕೋವಿಡ್ ವ್ಯಾಕ್ಸಿನ್ 6 months, 6 months ಮೇಲೆ ಇರಲ್ಲ, ಅದನ್ನು ಬೂಸ್ಟರ್ ಹಾಕಿಸ್ಕೊಳ್ಬೇಕು.
okay. ಹಾಂ ಹಾಂ ಹಾಂ
ಬಟ್ ವ್ಯಾಕ್ಸಿನ್ ಹಾಕಿರೋದು ತೀವ್ರತೆ, ಉಗ್ರತೆ ಕಡಿಮೆ ಆಗಿರುತ್ತೆ, ಹಾಸ್ಪಿಟಲೈಸೇಷನ್ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಈಗ ಜ್ವರ ನಮಗೆ ಸಿವಿಯಾರಿಟಿ ಫಸ್ಟ್ ಟೈಮ್ ನಾವು ವಿತೌಟ್ ವ್ಯಾಕ್ಸಿನ್ ಎಷ್ಟು ಬರುತ್ತೆ ಜ್ವರ, ಅಷ್ಟು ಸ್ಟ್ರಾಂಗಾಗಿ ಬರಲ್ಲ ಜ್ವರ.
ಹ್ಞೂ ಹ್ಞೂ
ಸೊ that safe ಗಾರ್ಡ್ನಲ್ಲಿ ಇರ್ತೀವಿ ನಾವು ವ್ಯಾಕ್ಸಿನ್ ಹಾಕ್ಕೊಂಡ್ರೆ. ಪ್ಲಸ್ ಇನ್ನೊಂದು ನನ್ನ ಏನು ಸಲಹೆ ಅಂದರೆ, ಬೂಸ್ಟರ್ ಇನ್ನೊಂದು 24-25 ಯಾವ್ದು ಬಂದಿದೆ ವ್ಯಾಕ್ಸಿನ್, ಏನಾದರೂ ICMR guidelines ಪ್ರಕಾರ ಅಥವಾ WHO guidelines ಹಾಕ್ಕೊಳ್ಬೇಕು ನಾವು.
ಹ್ಞೂ ಹ್ಞೂ ಓಕೆ, ಶಶಿಕುಮಾರ್ ಸರ್, ಈಗ ಒಂದು ಹೇಳಿ, ಮಕ್ಕಳು ಸ್ಕೂಲಿಗೆ ಆಲ್ರೆಡಿ ಹೋಗ್ತಾ ಇದ್ದಾರೆ ಕೆಲವರು, ಇನ್ನು ಹಲವರು ಹೋಗೋರು ರೆಡಿ ಇದ್ದಾರೆ. ಸೊ ಈ ರೀತಿಯ ಭಯದ ವಾತಾವರಣ ಇದ್ದಾಗ ಡೆಫಿನೆಟ್ಲಿ ಇದು ಭಯದ ವಾತಾವರಣನೇ ತಂದೆ ತಾಯಂದ್ರಿಗೆ. ಸ್ಕೂಲ್ಗಳು ಯಾವ ರೀತಿಯ ನಿರ್ಧಾರಗಳನ್ನ ತಗೊಳ್ಬೇಕಾಗತ್ತೆ, ನೀವೇನಾದ್ರೂ ಡೈರೆಕ್ಷನ್ಸ್ಗಳನ್ನ ಕೊಡ್ತೀರಾ?
ಇದು ನಾವು ಮೊದಲು ಕೂಡ ಕೋವಿಡ್ ಸಂದರ್ಭದಲ್ಲಿ ನಾವು ನಮ್ಮದೇ ಆದ ಪ್ರತ್ಯೇಕ SOPಯನ್ನು ರಿಲೀಸ್ ಮಾಡಿದ್ವಿ. ಅದು ಸರ್ಕಾರಕ್ಕೆ ಅವಲಂಬಿತವಾಗಿಯೇ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ನಾವು ಹೇಳೋದೇನು ಅಂದರೆ, ಇರ್ತಕ್ಕಂಥ ಹೈಜಿನಿಕ್ ಮೆಷರ್ಸ್ ಒಂದು, ಜೊತೆಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಶೇರಿಂಗ್ ಬೇಸಸ್ ಇರಬಾರ್ದು, ಊಟ ಉಪಚಾರಗಳದ್ದು ಯಾವುದೇ ಶೇರಿಂಗ್ ಇರಬಾರ್ದು. ಹೊರಾಂಗಣ ಅಂದರೆ ಕ್ರೀಡಾಂಗಣಗಳಲ್ಲಿ ಸೇರ್ತಕ್ಕಂಥ ಮಕ್ಕಳ ಒಂದು ಆಟ ಪಾಠಗಳನ್ನು ನಿಯಂತ್ರಿಸಬೇಕಾಗತ್ತೆ. ಅದಕ್ಕಿಂತ ಮುಖ್ಯವಾಗಿ ಥರ್ಮೋ ಚೆಕ್ಕು 100%.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಪಾಲಕ್ ಪೋಷಕರ ಮನಸ್ಥಿತಿ ಹೆಂಗಿರುತ್ತೆ ಅಂದರೆ, ಸಣ್ಣ ಪುಟ್ಟ ಜ್ವರ ಬಂದಾಗ ಅವರು ಒಂದು ಪ್ಯಾರಾಸಿಟಮಲ್ ಹಾಕಿ ಕಳಿಸೋದು ಅವತ್ತಿಂದ ಇವತ್ತವರೆಗೂ ಬಂದಿರತಕ್ಕಂಥ ಒಂದು ವಾಡಿಕೆ.
ಹ್ಮ್ ಹ್ಮ್
ಆ ಪ್ಯಾರಾಸಿಟಮಲ್ ಹಾಕಿದ ತಕ್ಷಣ ಕಮ್ಮಿ ಆಗುತ್ತೆ. ಯಾಕೆಂದರೆ ಮನೇಲಿ ಇಟ್ಕೊಳಕ್ಕೆ ಅವ್ರಿಗೆ ಕಷ್ಟ, ಮನೇಲಿ ಇಟ್ಕೊಂಡ್ರೆ ತಿಟ್ಟೆ ಮಾಡ್ತಾರೆ, ಸದ್ಯ ಯಾವಾಗ ಶಾಲೆ ಪ್ರಾರಂಭ ಆಗುತ್ತೋ ಅನ್ನುವಂಥ ಒಂದಷ್ಟು ಒತ್ತಡದಲ್ಲಿದ್ದಾರೆ.
ಮನಸ್ಥಿತಿಗೆ ಬಂದಿದ್ದಾರೆ. ಹೌದು.
ಆ ಹಳೆಯ ಒಂದು ಅನುಭವ ಏನಿತ್ತು ಅಂದರೆ, ಯಾರಿಗೂ ಕೂಡ ಗೊತ್ತಿರಲಿಲ್ಲ ಕೋವಿಡ್ನ ಒಂದು ತೀವ್ರತೆ ಅವತ್ತಿನ ದಿನ. ಅದು ಆ ಮುಕ್ಕಾಲ್ಪಟ್ಟಿ ಅದು ಪ್ಯಾನಿಕ್ಕಿಂದನೇ ಅದು ದೊಡ್ಡ ಪ್ರಮಾಣದಲ್ಲಿ ನಾವು ನೋಡಿದ್ದೇವೆ. ಆದರೆ ಈಗ ಅದರ ಅನುಭವ ಇರೋದ್ರಿಂದ ಸೂಕ್ಷ್ಮತೆಯನ್ನು ಖಂಡಿತವಾಗ್ಲೂ ಇಮ್ಯುನಿಟಿ ಫ್ಯಾಕ್ಟ್ರ್ ಒಂದಾದರೆ, ಎರಡನೇದು ಸೋಷಲ್ ಡಿಸ್ಟೆನ್ಸಿಂಗ್ ಏನು ನಾವು ಮಾತನಾಡ್ತಾ ಇದ್ದೇವೆ ಅದನ್ನು ಏನು ಮಾಡಬೇಕು. ಶಾಲೆಗಳಲ್ಲಿ ಈ SOPಯನ್ನು ಅಂದರೆ ಯಾವುದೇ ಮಗುಗೆ ಫಸ್ಟು ಎಂಟ್ರಿ ಆಗೋ ಮುಂಚೆನೇ we have to see that thermo check ಆಗುತ್ತೆ, ಅಂದರೆ ಟೆಂಪ್ರೇಚರ್ ಚೆಕ್ ಆಗುತ್ತೆ ಅಂತ. ಅದಕ್ಕೆಲ್ಲ ಇನ್ಫ್ರಾ ಗನ್ಸ್ ಇರ್ತವೆ, ಇದಿದೆ, ಅದು ಮಾಮೂಲಿ ಇರುತ್ತೆ.
ಬಂದಿದ್ದಾವೆ, ಹೌದು.
ಮತ್ತು ಪ್ರತಿಯೊಂದು ಶಾಲೆನೂ ಕೂಡ ಒಂದು ಆಕ್ಸಿಮೀಟ್ರನ್ನ ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ಯಾವುದೇ ಕೋವಿಡ್ ವೇರಿಯಂಟ್ಸ್ ಬಂದರೂ ಕೂಡ ಅದು ರೆಸ್ಪಿರೇಟ್ರಿ ಮೇಲೂ ಕೂಡ ಅದರ ಪ್ರಭಾವ ಬೀಳುತ್ತೆ. ಮತ್ತು ಡ್ರೈ ಕಾಫು, ಜ್ವರ ಮತ್ತು ಉಸಿರಾಟದ ತೊಂದರೆ ಏನಿದೆ ಇದಕ್ಕೆ ಬೇಕಾದಂಥದ್ದು ಒಂದಷ್ಟು ತಿಳುವಳಿಕೆ ಜ್ಞಾನ ಇಟ್ಕೊಳೋದು ಸೂಕ್ತ ಅನ್ನತಕ್ಕಂಥದ್ದು. ಮತ್ತು ಪಾಲಕ್ ಪೋಷಕರಿಗೆ ಹೆಚ್ಚಿನ ರೀತಿಯಲ್ಲಿ ಇದು ಅನ್ವಯಿಸುತ್ತೆ. ಯಾಕೆಂದರೆ ಮಕ್ಕಳು ಶಾಲೆಗೆ ಬಂದಾಗ ಅವರನ್ನು ಶಾಲೆಯಲ್ಲಿ ನಿಯಂತ್ರಣ ಮಾಡ್ತಾರೆ. ನಮ್ದು ಅವತ್ತೂ ಇದ್ದಿದ್ದು ಒಂದೇ ಪ್ರಶ್ನೆ, ಇವತ್ತು ಈ ಮಕ್ಕಳು ಶಾಲೆಯಿಂದ ಮನೆಗೆ ಹೋಗೋ ಮಧ್ಯ ಇದೆಯಲ್ಲ, ಈ ಬಸ್ ಸ್ಟಾಪ್ಗಳಲ್ಲಿ ಗುಂಪು ಕಟ್ಕೊಂಡು ಹೋಗೋದು, ಇದು ಯಾವುದನ್ನು ನಿಯಂತ್ರಣ ಮಾಡೋಕ್ಕೆ ಇಲ್ಲಿ ನಮ್ಮ ಮೆಷಿನರೀಸು ಎನ್ಫೋರ್ಸ್ ಆಗಬೇಕು. ಯಾರವರು? ಹೆಲ್ತ್ BBMP ಅವರಾಗಿರ್ಬೋದು, ಮೊದಲೆಲ್ಲ ಇವರು ಇರೋರು ರಸ್ತೆಯಲ್ಲೆಲ್ಲ ಮೀಟ್ರ್ ಇಟ್ಕೊಂಡಿರೋರು, ಮಾಸ್ಕ್ ಹಾಕಿಲ್ಲ ಅಂದರೆ ನಿಮಗೆ ಪೆನಾಲ್ಟಿ ಹಾಕೋದು.
ಹೌದೌದು, ಆರಂಭದ ದಿನಗಳದೆಲ್ಲವೂ.
ಆರಂಭ ಅಲ್ಲ, ಅದಾದಮೇಲೆ, ಆರಂಭದಲ್ಲಿ ಏನಿರಲಿಲ್ಲ, ಆಮೇಲೆ ಆಮೇಲೆ ಹೌದೌದು ಆ ಟೈಮಲ್ಲಿ ಹೈ ಇದಾದವಾಗ ಇಂಥವರ ನಿಯಂತ್ರಣ ಏನು, ಮತ್ತು ಪ್ರತಿಯೊಂದು ಮದುವೆ ಮುಂಜಿ, ಪ್ರತಿಯೊಂದು ಮನೆಗಳ ಕಾರ್ಯಕ್ರಮಗಳು ಏನಿದ್ದಾವೆ, ಇವಾಗ ಊರಹಬ್ಬಗಳು ನಡೀತಾ ಇದ್ದಾವೆ, ಇಂಥ ಒಂದು ಪರಿಸ್ಥಿತಿಯಲ್ಲಿ ನ್ಯಾಚುರಲ್ ಕ್ರೌಡೆಡ್ ಅಂತಲ್ಲಿ ಒಂದಷ್ಟು ನಿಯಂತ್ರಣ.
ಅಂದ್ರೆ ಸೆಕೆಂಡ್ ಬಂತಲ್ಲ ಸರ್ ಅವಾಗ. ಹ್ಮ್
ಆಮೇಲೆ ಹಂಗಂತ ಟೋಟಲ್ ಆಗಿ ಐಸೋಲೇಟ್ ಮಾಡಬಾರ್ದು. ಯಾಕೆಂದರೆ ಆ ಏನು ವೇರಿಯಂಟ್ಸ್ ಇರ್ತವೆ ಅದು ಕೂಡ ಇಮ್ಯೂನ್ ಆಗಬೇಕು. ದೇಹನೇ ತಾನು ಆ ಸೃಷ್ಟಿ ಮಾಡಿಕೊಂಡು ಅದನ್ನು ತಡೆಗಟ್ಟುವಂಥ ಸಾಮರ್ಥ್ಯ ಬರಬೇಕಾದ್ರೆ ನೀವು ಟೋಟಲಾಗಿ ಐಸೋಲೇಟ್ ಆದರೂ ಕೂಡ ಅದನ್ನು ಆರೋಗ್ಯ ಅಧಿಕಾರಿಗಳು ಒಪ್ತಾರೆ ಅಂತ ಭಾವಿಸ್ತೇನೆ. ಹಂಗಂತ ಮಕ್ಕಳನ್ನೆಲ್ಲ ಟೋಟಲಾಗಿ ಕೂಡೋಕ್ಕಾಗಲ್ಲ. ಆ ಒಂದು ದೇಹದಲ್ಲಿ ರೋಗ ನಿಯಂತ್ರಣ ಶಕ್ತಿಯು ಕೂಡ ಹೆಚ್ಚಿಗೆ ಆಗಬೇಕು ಅಂದಾಗ ಆ ಒಂದು ಎಕ್ಸ್ಪೋಜರ್ಸು, ಹಂಗಂತ ಕೋವಿಡಿಗೆ ಎಕ್ಸ್ಪೋಜರ್ ಅಂತಲ್ಲ, ವಾತಾವರಣದ ಒಂದು ಹರ್ಡ್ ಇಮ್ಯುನಿಟಿಗೆ ಕೂಡ ನಾವು ಎಲ್ಲ ಪ್ರಯತ್ನಗಳು ಮಾಡಬೇಕು.
ಜಾಸ್ತಿ ಆಗ್ಬೇಕು ಒಂದೊಂದ್ಸಲ ಅಂತ. ಟ್ರೂ ಟ್ರೂ ಅದು.
ಯಾಕೆಂದರೆ ಇದನ್ನು ನಾನು ಈಗ ನೀವೇ ಹೆಂಗೆ ನೆನಪು ಮಾಡ್ಕೊತಾ ಇದ್ದೀರಾ, ನಾನು ಆ ಸಂದರ್ಭದಲ್ಲಿ ಹತ್ತತ್ರ ಒಂದು 50-60 ಡಿಬೇಟ್ಸ್ ಮಾಡಿದ್ದೀನಿ. ಜೊತೆಗೆ ಸರ್ಕಾರದ ಜೊತೆನೂ ನಾವು ಏನಾಗಬೇಕು, ಇವನ್ನೆಲ್ಲ ಶಾಂಪಲ್ಸು ಮತ್ತು ಅದಕ್ಕೆ ಯಾವ ರೀತಿ ರಿಸರ್ಚ್ ಆಗಬೇಕು, ಮತ್ತು ಮಕ್ಕಳ ಮೇಲೆ ಏನೇನು ಆಗ್ತಾ ಇದೆ ಅನ್ನತಕ್ಕಂಥದ್ರೆಲ್ಲ ಬಗ್ಗೆ ತುಂಬ ಮಾತುಕತೆ ಮಾಡಿದ್ವಿ. ಮತ್ತು ಕೆಲವು ನಡೀತು ಕೂಡ. ಅಂಥ ಒಂದು ಕೆಲಸಗಳು ಅಂಥ ಮಿಕ್ಕಿ ಜಾಸ್ತಿ ಆದರೆ ಆಗಬೇಕಾಗತ್ತೆ. ಇದಕ್ಕೆ ಆರೋಗ್ಯ ಇಲಾಖೆ, ರಾಜ್ಯ ಸರ್ಕಾರ ಇದಕ್ಕೆ ಮೊದಲೇ ತಯಾರಿ ಮಾಡ್ಕೊಬೇಕಾಗತ್ತೆ.
ಸಪೋರ್ಟ್ ಮಾಡಬೇಕು.